ಹಿಂದೂ ಕಾಲೇಜಿನ ವಿದ್ಯಾರ್ಥಿನಿ ನೇಹಾ ಅವರ ಕೊಲೆಯನ್ನ ಒಬ್ಬ ಮುಸಲ್ಮಾನ್ ಮಾಡಿರೋದು ತೀರಾ ಖಂಡನೀಯ. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಹಿಂದೂ ಸಮಾಜಕ್ಕೆ ಯಾವುದೇ ರಕ್ಷಣೆ ಇಲ್ಲ ಅನ್ನೋದಕ್ಕೆ ಅನೇಕ ಉದಾಹರಣೆಗಳ ಮಧ್ಯೆ ಈ ಹುಬ್ಬಳ್ಳಿಯ ನೇಹಾ ಪ್ರಕರಣ ಕೂಡ ಸೇರಿತು. ಹಾಡು ಹಗಲಿನಲ್ಲಿ ಕಾಲೇಜಿನ ಪ್ರಿಮಿಸಸ್ ಒಳಗೆ ನುಗ್ಗಿ ಕಾಲೇಜ್ ವಿದ್ಯಾರ್ಥಿಯರನ್ನ ಕೊಲೆ ಮಾಡೋಷ್ಟು ಬಂಡ ಧೈರ್ಯ ಈ ಮುಸಲ್ಮಾನ್ ಗೂಂಡಾ ಯುವಕರುಗಳು ಬಂದಿರೋದು ರಾಜ್ಯ ಸರ್ಕಾರದ ಬೇಜವಾಬ್ದಾರಿ ನೀತಿಯಿಂದ ತುಂಬ ಸ್ಪಷ್ಟವಾಗಿ ಕಾಣ್ತಾ ಇದೆ. ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ, ನಿಮ್ಮ ಬೇಜವಾಬ್ದಾರಿ ಹೇಳಿಕೆಗಳು ಕೂಡ ಇಡೀ ರಾಜ್ಯದ ಜನರಿಗೆ ನೋವಾಗಿದೆ. ಒಂದ್ ಕಡೆ ನಮ್ಮ ಮನೆ ಮಗಳನ್ನ ನೇಹ ಕಳ್ಕೊಂಡಂತ ನೋವು, ತೆಗೆದ್ಬಿಡತ್ಲ ಒಂದ್ಸರಿ ಅದನ್ನ, ನೇಹ ಕಳ್ಕೊಂಡಂತ ನೋವು, ಮತ್ತೊಂದ್ ಕಡೆ ಈ ರೀತಿ ಮುಖ್ಯಮಂತ್ರಿಗಳು ಗೃಹ ಮಂತ್ರಿಗಳು ಕೊಡ್ತಾ ಇರೋಂಥ ಹೇಳಿಕೆಗಳು, ಅದು ಲವ್ ಜಹಾದಿ ಅಲ್ಲ, ಅದು ಖಾಸಗಿ, ಈ ರೀತಿ ಹೇಳಿಕೆಗಳು ನೀವು ಕೊಟ್ಟು ಇಡೀ ಹಿಂದೂ ಸಮಾಜಕ್ಕೆ ಅಪಮಾನ ಮಾಡ್ತಿದ್ದೀರಿ, ನೋವುಂಟು ಮಾಡ್ತಾ ಇದ್ದೀರಿ. ಮುಖ್ಯಮಂತ್ರಿಗಳ ಜವಾಬ್ದಾರಿ ಅಲ್ಲ ಇದು. ಮತ್ತೊಂದ್ ಕಡೆ ಕಾಂಗ್ರೆಸ್ಸಿನ ರಾಷ್ಟ್ರೀಯ ನಾಯಕ ಸುರ್ಜೇವಾಲಾ ಹೇಳ್ತಾರೆ, ಯಾವ ಕಾರಣಕ್ಕೂ ಕೊಲೆ ಆಗೋದಕ್ಕೆ ನಾವು ಬಿಡಲ್ಲ ಅಂತ ಹೇಳ್ಬೇಕಿತ್ತು. ಕೊಲೆ ಆದ ಒಂದು ವಾರದ ಒಂದೇ ತಿಂಗಳಲ್ಲಿ ಒಂದು ದಿನದಲ್ಲೇ ನಾವು ಅರೆಸ್ಟ್ ಮಾಡಿದೀವಿ ಅಂತಂದ್ರೆ ಕೊಲೆ ಮಾಡಿಸೋದು, ಅದಕ್ಕೆ ಬೆಂಬಲ ಕೊಡೋದು, ಇತ್ಲಾಗೆ ಅರೆಸ್ಟ್ ಮಾಡೋದು, ಈ ನಾಟಕ ಮಾಡ್ತಿದ್ದೀರಾ ನೀವು? ನಾನು ಸುರ್ಜೇವಾಲಾ ಕೇಳಕ್ಕೆ ಇಷ್ಟಪಡ್ತೇನೆ, ನಿಮ್ಮ ಮಗಳೇ ಆ ರೀತಿ ಮುಸಲ್ಮಾನ್ ಗೂಂಡಾಗಳು ಕೊಲೆ ಮಾಡಿದ್ರೆ ಏನ್ ಮಾಡ್ತಿದ್ರಿ ನೀವು? ಯಾವುದೇ ಕಾರಣಕ್ಕೂ ಇದು ಇಡೀ ಇಡೀ ಹಿಂದೂ ಸಮಾಜ ಸಹಿಸಲ್ಲ. ಇದ್ರ ವಿರುದ್ಧವಾಗಿ ಇವತ್ತು ಶಿವಮೊಗ್ಗದಲ್ಲಿ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆ ನಾವು ಮಾಡ್ತಾ ಇದ್ದೇವೆ. ರಾಜ್ಯ ಸರ್ಕಾರ ಈ ಕಡೆ ಗಮನ ಹರಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಇವತ್ತು ಶಿವಮೊಗ್ಗದ ನಮ್ಮ ರಾಷ್ಟ್ರಭಕ್ತ ಬಳಗದ ಕೆಲವು ಹಿಂದೂ ನಾಯಕರುಗಳು ಹುಬ್ಬಳ್ಳಿಗೆ ಹೋಗಿ ನೇಹಾ ಅವರ ಕುಟುಂಬದ ತಂದೆ ತಾಯಿಯವರಿಗೆ ಹೋಗಿ ಸಮಾಧಾನ ಸಾಂತ್ವನ ಹೇಳ್ಬರಕ್ಕೆ ಹೋಗ್ತಾ ಇದ್ದೀವಿ. ನಾನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಒತ್ತಾಯ ಮಾಡ್ತೇನೆ, ಈ ರೀತಿ ಘಟನೆಗಳು ಮತ್ತೆ ಮತ್ತೆ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ಹಿಂದೂ ಯುವಕರು ಇರ್ಬೋದು, ಹಿಂದೂ ಯುವತಿ ಇರ್ಬೋದು, ಕೊಲೆಗಳಾಗದೇ ಇರೋ ರೀತಿಯಲ್ಲಿ ಹಿಂದೂ ಸಮಾಜವನ್ನ ರಕ್ಷಣೆ ಮಾಡೋದ ಕರ್ತವ್ಯ ಇದೆ. ನೀವು ಮುಸಲ್ಮಾನ ಸಮಾಜವನ್ನು ರಕ್ಷಣೆ ಮಾಡ್ತಿದ್ದೀರಿ, ಹಿಂದೂ ಸಮಾಜವನ್ನು ರಕ್ಷಣೆ ಮಾಡ್ತಿಲ್ಲ. ಹಿಂದೂ ಸಮಾಜವನ್ನು ರಕ್ಷಣೆ ಮಾಡೋದಕ್ಕೆ ಗಮನ ಹರಿಸಬೇಕು ಅಂತ ಒತ್ತಾಯ ಮಾಡ್ತೇನೆ.
ಚುನಾವಣೆಗಾಗಿ ಬಳಕೆ ಆಗ್ತಿದೆ ಸರ್ ಇದು ಈ ಪ್ರಕರಣವನ್ನ. ಆ ರೀತಿ
ಇದನ್ನ ಈ ಪ್ರಕರಣ ಚುನಾವಣೆಗೋಸ್ಕರ ಕಾಂಗ್ರೆಸ್ನವರು ಬಳಕೆ ಮಾಡಿಕೊಂಡು ಮುಸಲ್ಮಾನರು ವೋಟ್ ತಗೊಳ್ಳೋಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ. ಇದನ್ನ ಯಾವುದೇ ಕಾರಣಕ್ಕೂ ನಾವು ಒಪ್ಪಲ್ಲ. ಇದನ್ನ ರಾಜಕಾರಣ ನೀವು ಮಾಡ್ತಾ ಹೋದ್ರೆ ಹಿಂದೂ ಸಮಾಜವೇ ನಿಮ್ ವಿರುದ್ಧ ತಿರುಗಿ ಬೀಳುತ್ತೆ ಅಂತ ಎಚ್ಚರಿಕೆ ಈ ಸಂದರ್ಭ ಕೊಡಕ್ಕೆ ಇಷ್ಟಪಡ್ತೇನೆ.
ಸರ್, ಹಂತ ಹಂತವಾಗಿ ಪ್ರಕರಣವನ್ನ ತಿರುಗಿಸ್ತಾ ಇದ್ದಾರೆ ಸರ್. ಲವ್ ಜಿಹಾದ್ ಆಗಿರ್ಬೋದು, ಪ್ರೀತಿ ಮಾಡ್ತಾ ಇದ್ರು, ಹಾಗೆ ಹೀಗೆ ಅಂತ ಹೇಳಿ. ಇನ್ನು ತನಿಖೆನೇ ಆಗಿಲ್ಲ, ಆರಂಭದಲ್ಲಿ ಎಲ್ಲ ಚರ್ಚೆ.
ನಾನು ಅದಕ್ಕೋಸ್ಕರ ಹೇಳಿದ್ರು, ಗೃಹ ಮಂತ್ರಿಗಳು ಹೇಳಿಕೆ ಕೊಡ್ತಾ ಇದ್ದಾರೆ, ಇದು ಲವ್ ಜಹಾದಿ ಅಲ್ಲ, ನಿಮ್ಗೆ ಯಾರು ಹೇಳಿದ್ರು? ತನಿಖೆಯಿಂದ ಎಲ್ಲ ನಿಮ್ಗೆ ರಿಪೋರ್ಟ್ ಬಂತ? ಒಬ್ಬ ಗೃಹ ಮಂತ್ರಿಯಾಗಿ ಯಾವುದೇ ತನಿಖೆ ಆಗದೇನೆ ಇರ್ತೀರಿ, ತಾವೇ ತಾವು ವರದಿ ಕೊಡ್ತಾ ಇದು ಲವ್ ಜಿಹಾದಿ ಅಲ್ಲ ಅಂತ ಹೇಳಂತ ಅಧಿಕಾರ ನಿಮ್ಗೆ ಯಾರು ಕೊಟ್ರು? ಅದಕ್ಕೋಸ್ಕರ ನಾನು ಹೇಳ್ತಿದ್ದೇನೆ, ಮುಖ್ಯಮಂತ್ರಿಗಳಿರ್ಬೋದು, ಗೃಹ ಮಂತ್ರಿಗಳಿರ್ಬೋದು, ಬೇಜವಾಬ್ದಾರಿ ಹೇಳಿಕೆಗಳನ್ನು ದಯವಿಟ್ಟು ಕೊಡಬೇಡಿ. ಈಗಾಗಲೇ ಒಬ್ಬ ಹಿಂದೂ ಯುವತಿಯನ್ನ ಕಳ್ಕೊಂಡು ನೋವಲ್ಲಿ ಇಡೀ ಹಿಂದೂ ಸಮಾಜ ಇದೆ. ಇಂಥ ನೋವಿಗೆ ತುಪ್ಪ ಸುರಿಯಂತ ಪ್ರಯತ್ನವನ್ನು ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಹೇಳಿಕೆ ಕೊಟ್ಟು ನೋವನ್ನು ಜಾಸ್ತಿ ಮಾಡಿಸಬೇಡಿ, ಈ ಒತ್ತಾಯ ಮಾಡ್ತೇನೆ.
ಸರ್, ಈ ಪ್ರಕರಣ ಎಲ್ಲ ಕಾಂಗ್ರೆಸ್ ಸರ್ಕಾರ ಬಂದಾಗಲೇ ಕೂಡ ಇಂಥ ಪ್ರಕರಣ ಹೆಚ್ಚಾಗ್ತಾ ಹೋಗ್ತದೆ ಅಂತ ಸರ್.
ನೀನು ಆ ರೀತಿ ಹಿಂದೂ ಸಮಾಜ ಜಾಗೃತಿ ಆಗಬೇಕು. ಜಾಗೃತಿ ಆದಾಗ ಇಂಥವೆಲ್ಲ ಕಡಿಮೆ ಆಗುತ್ತೆ. ವಾಪಸ್ಸು ಕಾನೂನಿಗೆ ಕೈಗೆ ತಗೊಂಡು ಹಿಂದೂ ಸಮಾಜ ಯುವಕರು ತಿರುಗಿ ಬಿದ್ದರೆ ಮುಸಲ್ಮಾನರಲ್ಲಿ ಏನಾಗ್ಬೋದು ಅನ್ನಂತ ಯೋಚನೆ ಆ ಮುಸಲ್ಮಾನ್ ಸಮಾಜದ ಹಿರಿಯರು ಮಾಡಬೇಕು ಅಂತ ನಾನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಮೋದಿಯವರು ಪ್ರಚಾರ ಮಾಡ್ತಿದ್ದಾರೆ ಒಂದ್ ಕಡೆ ರಾಜ್ಯದಲ್ಲಿ ಪ್ರ- ಪ್ರಚಾರ ಶುರು ಮಾಡಿದ್ರೆ ಮೋದಿಯವರ ಬಗ್ಗೆ ತುಂಬಾ ಕೀ- ಕೀಳು ಮಟ್ಟದ ಟೀಕೆಗಳು ಶುರು ಮಾಡಿದ್ದಾರೆ.
ನೋಡಿ, ಮೋದಿ ಇದ್ದಾರೆ ಕಾಂಗ್ರೆಸ್ನವರು ಅರ್ಥ ಸೂರ್ಯನಿಗೆ ಉಗು ಉಗುಳದಷ್ಟು ಒಂದು ವ್ಯವಸ್ಥೆ ಇದೆ. ಸೂರ್ಯನಿಗೆ ಉಗುಳಿದ್ರೆ ಆ ಉಗುಳು ವಾಪಸ್ಸು ಕಾಂಗ್ರೆಸ್ನವ್ರ ಮೈ ಮೇಲೆ ಬೀಳುತ್ತಿನ, ಬೇರೆ ಯಾರ ಮೈ ಮೇಲೆ ಬೀಳಲ್ಲ. ಅದೇ ಮೋದಿ ಅಂದ್ರೆ ಮೋದಿನೇ, ವಿಶ್ವನಾಯಕ. ಅವ್ರ ಬಗ್ಗೆ ಟೀಕೆ ಮಾಡೋದು ಅರ್ಥ ಇಲ್ಲ ಅಂತ ಮಾತು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಮಣ್ ಚಂಬಿಡ್ ಪ್ರೊಟೆಸ್ಟ್ ಮಾಡಿ ಮೋದಿಯವರು ಬಂದು ಪ್ರೊಟೆಸ್ಟ್ ಮಾಡ್ಕೊಂಡು ಮುಂದಾಗಿದೆ ಸರ್ ಕಾಂಗ್ರೆಸ್ ಅವರು.
ಯಾರೇ ಪ್ರೊಟೆಸ್ಟ್ ಮಾಡಲಿ, ಯಾರೇ ಮಾಡಲಿ, ಚಂಬು ಹಿಡ್ಕೊಂಡು ಹೊಂಟಾರೆ. ಚಂಬು ತಗೊಂಡು ಹೋಗೋದು ಎಲ್ಲಿಗೆ? ಯಾವಾಗಲೂ ಕೂಡ ಬಹಿರ್ದೆಸೆಗೆ. ಆ ಚೆಂಬು ತಗೊಂಡು ಕಾಂಗ್ರೆಸ್ ಅವ್ರು ಹೊರಟಿದ್ದಾರೆ. ಆ ಚೆಂಬೆ ಇವ್ರು ಚುನಾವಣೆ ಮುಗಿತಿದ್ದಂಗೆ ಅವ್ರ ಕೈಲಿ ಫಲಿತಾಂಶ ಸಿಗತ್ತೆ, ಸಿಗದೆ ಚೆಂಬು, ಇದರಲ್ಲಿ ಅನುಮಾನ ಇಲ್ಲ.
ಓಕೆ.